ರೀ ನಾನು ಈಗ ರೋಜಾ ಬಿಡಾಕೋತೀನಿ ರೀ. ನಾನು ಒಬ್ಬಕಿನ ರೋಜಾ ಇದ್ದೀನಿ ರೀ. ಇವತ್ತು ಸಂತಿ ನಮ್ಮ ಖುಷಿ ತೊಗೊಂಬಂದಾಳ್ರಿ. ಏನಂತೇಳಿ ಏನೇನು ತೊಗೊಂಬಂದಾಳ ಅಂತ ನಿಮ್ಗೆ ಆಮೇಲೆ ತೋರಿಸ್ತೀನಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಪಿಂಟ್ಯಾ ನೋಡ್ರಿ ಅಲ್ಲಿ ಹ್ಯಾಂಗೆ ಮನ್ಕೊಂಡೈತಿ.
ಮಮ್ಮಿ, ಸ್ಪೆಷಲ್ ಏನೇ ಮಾಡತ್ತೀವ ನಾ ಇವತ್ತು?
ಸ್ಪೆಷಲ್ ಇವತ್ತು ಏನೋ ಒಂದು ಮಾಡ್ತೀವಿ ರೀ, ನಿಮ್ಗೆ ಆಮೇಲೆ ತೋರಿಸ್ತೀನಿ ರೀ. ನೋಡ್ರಿ ಇಲ್ಲೆಲ್ಲ.
ಇದು ಏನದ ನೋಡಿ ಫ್ರೆಂಡ್ಸ್.
ಹೇಳಿ, ಏನ್ ಮಾಡತ್ರಿ?
ವಾವ್, ಬೇಡ.
ಐತ್ರಿ. ಈಗ ರೋಜಾ ಬಿಡೋ ಟೈಮ್ ಆಗೈತ್ರಿ. ರೋಜಾ ಬಿಡ್ತೀವಿ ರೀ ನಾವು.
ಅಮ್ಮಿ ಅಮ್ಮಿ.
ನೋಡ್ರಿ ಇಲ್ಲಿ ಹಿಡ್ಕೊಂಡು ಕೂತಾವ ನೋಡ್ರಿ ಈಕಿಗೆ ಸ್ಪೆಷಲ್ ಮಾಡಕ್ಕೆ ಇವತ್ತು.
ಖಜೂರಿ ಬಾಕ್ಸ್ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಹಿಂಗಿರ್ತದ ನೋಡ್ರಿ ಒಳಗ್ರಿ. ಇದೊಂದು ಸ್ಪೂನ್ ಬರ್ತದೇನು ಮಮ್ಮಿ? ಹಿಂಗೇನೇ ತಿನ್ನೋದು. ನೋಡ್ರಿ ಫ್ರೆಂಡ್ಸ್, ಈಗ ರೋಜಾ ಬಿಟ್ಬಿಡು ಮಮ್ಮಿ.
ಅಲ್ಲಮ್ಮ ಗೋಬಿ ಮಂಚೂರಿ ಮಾಡಕ್ಕೆ ಇಲ್ಲಿ ಸ್ವಲ್ಪ
ಗೋಬಿನ ಸಾಲ್ಟ್ ನೀರೊಳಗೆ
ಗೋಬಿ ಇಟ್ಟಿವ್ರಿ. ಇಲ್ಲಿ ಇದು ಸಪ್ಪನ್ ಸಾರು.
ಏನಮ್ಮ ಇದು?
ಇದು ಚಾ ಬಿಸಿ ಮಾಡಿ ಇಟ್ಟಿನಿ ನೋಡ್ರಿ.
ಇನ್ನ ಸಪ್ಪನ್ ಸಾರು ಆಗಿಲ್ಲ.
ನಾನು ಸ್ವಲ್ಪ ಚಾ ಕುಡಿತೀನಿ ರೀ.
ಇದು ನೀರು ಚಲೋ ಐತಾ? ಕುಡಿದಿ.
ಚಲೋನೇ ಐತಿ, ಇದ್ರಾಗ ಹಾಕಿನಲ್ಲ. ಸ್ವಲ್ಪ ಚಾ ಕುಡಿತೀನಿ ರೀ. ಮಾಡಿದ್ರಲ್ರಿ ಈಗ ಆಕಿ. ಈಗ ಸ್ವಲ್ಪ ಒಂದು ಕಪ್ ಅರ್ಧ ಕಪ್ ಕುಡ್ದೀನಿ ರೀ. ಮತ್ತೆ ಸ್ವಲ್ಪ ನಾನೇ ಕುಡಿಬೇಕಂತೇಳಿ ಮತ್ತೆ ಸ್ವಲ್ಪ ಕುದಿಯಾಕತ್ತೈತಿ ನೋಡ್ರಿ ಇಲ್ಲಿ. ನೋಡ್ರಿ ಎಲ್ಲ ರೆಡಿ ಮಾಡ್ಯಾರ ಗೋಬಿ ಮಂಚೂರಿ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಟಾರಿ.
ಇದು ಪೌಚಸ್ 20. ಇದಕ್ಕೆ ಎಷ್ಟು ಮಮ್ಮಿ ಪ್ರೈಸ್?
20 20 ರೂಪಾಯಿ ಅಲ್ಲ? 20.
ಇಲ್ಲ, ಇದಕ್ಕೆ 25 ಮಮ್ಮಿ.
ಹಾಂ ಹಾಂ
ಇದಕ್ಕೆ 25 ಸೋಯಾ ಸಾಸ್ಕ.
ಹಾ.
ಸೋಯಾ ಸಾಸ್ಗೆ 25 ರೂಪಾಯಿ ರೀ.
ಹ್ಞೂ
ಮತ್ತು ರೆಡ್ ಚಿಲ್ಲಿ ಸಾಸ್ 20 ರೂಪಾಯಿ ರೀ. ಇದು ಟೊಮೆಟೊ ಕೆಚಪ್ 15 ರೂಪಾಯಿ ರೀ.
ಹ್ಞೂ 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 ಪಿಂಟೆ ನೋಡ್ರಿ ಅಲ್ಲಿ ಹ್ಯಾಂಗೆ ಮನ್ಕೊಂಡನ್ರಿ. ಅಲ್ಲಿ ನೋಡ್ರಿ ಅಲ್ಲಿ
ಮೂರು ಪೌಚಸ್ ಎಷ್ಟು ಚಂದ ಅದಾವ ನೋಡ್ರಿ, ಮೂರು ಪೌಚಸ್.
ಪಿಂಟೆ ನೋಡ್ರಿ ಅಲ್ಲಿ
ಹಾಯ್ ಪಿಂಟ್ಯಾ, ಶ್ರೀಕಾಂತಗಿನಿ.
ಮನ್ಕೊಂಡೈತದ.
ಚಿಂತೆ ಬಿ ತರಸ್ರಿ ಸಲ.
ಚಿಂಟೆ ಇಲ್ಲೇ ಕೂತೈತಲ್ಲ.
ಚಿಂಟ್ಯಾ ಇದು ರೀ, ಪಿಂಟ್ಯಾ.
ಟಮಾಟಿ ಬಂದೈತೆ ನೋಡ್ರಿ ಇಲ್ಲಿ. ಸೀದಾ ಬಂದು ಸೀದಾ ಒಳಗೆ ಹೋದೈತ್ರಿ ಅದು.
ಇಲ್ಲ ಬಿಡು ಪಿಂಟ್ಯಾ.
ಮಮ್ಮಿ ನೋಡಿಲ್ಲಿ.
ನಿನಗೇನು ಹೇಳ್ಬೇಕು ಅಲ್ಯಾ.
ಹೊಡಿರಿ ನಾವು.
ಗೋಬಿ ಮಂಚೂರಿ ಮಾಡಾಕತ್ತೀವಿ. ಅದಕ್ಕೇನೆಲ್ಲ ಬೇಕಂತೇಳಿ ಬನ್ರಿ. ನಿಮ್ಗೆ ಏನು ಬೇಕಮ್ಮ ಅದಕ್ಕೆ? ಕಾರ್ನ್ಫ್ಲೋರ್
ಒಂದು ಕಪ್ ಅಷ್ಟ್ರಿ.
1 ಕಪ್ ಕಾರ್ನ್ಫ್ಲೋರ್,
ಇದ್ರ 1 ಕಪ್ ಮೈದಾ ರೀ.
ಇದ್ರಲ್ಲೇ 1 ಕಪ್ ಮೈದಾ ಹಿಟ್ಟು, ಮೈದಾ
ಸಾಫ್ಟ್ ಆಗಕ್ ಬೇಕ್ರಿ. ಕಾರ್ನ್ ಫ್ಲೋರ್ ಅಂದ್ರೆ ಕ್ರಿಸ್ಪಿ ಆಗಕ್ ಬೇಕ್ರಿ.
ಮೈದಾ ಸಾಫ್ಟ್ ಆಗಬೇಕಂತ್ರಿ. ಕಾರ್ನ್ಫ್ಲೋರ್ ಕ್ರಿಸ್ಪಿ ಆಗಬೇಕಂತ್ರಿ.
ಕ್ರಿಸ್ಪಿ ಕ್ರಿಪ್ಸ್ ಕ್ರಿಸ್ಪ್ ಹಂಗೆ ಅಂತ.
ಅದೆಲ್ಲ ಮೆಡ್ಲಾಗ್ಬೇಕು.
ಹಾ.
ಮೈದಾ
ಈಗ ರೀ ಇದು ಬ್ಲ್ಯಾಕ್ ಪೆಪ್ಪರ್ ಪೌಡರ್ ರೀ. ಇದು ಸ್ವಲ್ಪ ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರ್ ರೀ. ಆಮೇಲೆ ಇದು ಫುಡ್ ಕಲರ್ ರೀ.
ರುಚಿಗೆ ತಕ್ಕಷ್ಟು ಅಂದ್ರೆ ಹೆಂಗೆ ನೋಡಿ ಖಾರ ತಿನ್ಕೊಂಡು ಹಾಕೋಬೇಕು.
ಹಾ,
ಭಾಳ ಆಕೈತ್ ಖಾರ.
ನೀವು ತಿನ್ಬೇಡ.
ನೀ ತಿಂತಿ ಅಂತ ಭಾಳ ಹಾಕಿ ಅದ್ರಾಗ ತಿನ್ಬ್ಯಾಡ್ದು ಅಂತೇಳಿ
ಇದು ನೋಡ್ರಿ ಡ್ರೈ ಇದ್ದಾಕರೇನೆ ಇದು ಹಿಂಗೆ ಹಾಕೊಂಡು ಕಲ್ಸ್ಕೋಬೇಕ್ರಿ, ಈಗಂದ್ರ ಚಲೋ ಆಗಲ್ರಿ.
ಮ್ಯಾಶ್ ಮಾಡಾಕತ್ತಾಳ್ರಿ ಈಗ. ಈಗ ನೋಡ್ರಿ, ಸ್ವಲ್ಪ
ಸ್ವಲ್ಪ ಸ್ವಲ್ಪ ನೀರು ಚಿನಿಕಿಸಿರಿ.
ಚಿಮ್ಸಿ.
ಇಲ್ಲ, ಏನಂತಾರ ಚಿನ್ನಕ
ಮತ್ತೇನು ಚಿನ್ಕ
ಚಿಮಿಕ್
ಬಿಡ.
ಸುಮ್ ಬಿಡು, ನಿನ್ನ ಕೈ ಹಿಡಿದಿ ನನ್ನ ಬಿಡಾಕ. ಹಿಡಿ ಹಿಡಿ. ಅವ್ವ ಮಮ್ಮಿ ಹೆಂಗ್ ಮಾಡಕ ಹಿಡಿ ಹಿಡಿ. ಹಿಂಗ್ ಮಾಡಕ. ಹಿಡಿ ಹಿಡಿ ಹಿಡಿ. ಆಗ ಹಿಂಗ್ ಮಾಡಕ.
ಮಿಕ್ಸ್ ಮಾಡಿ
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡ್ರಿ ಇಲ್ಲಿ ಗೋಬಿ ಮಂಚೂರಿ ಫ್ರೈ ಮಾಡ್ಕೊಳಕತ್ತೀವಿ ರೀ.
ಸೈಡ್ ಸೈಡ್ ಆಗಿ ಬಿಟ್ಕೋಬೇಕ್ರಿ.
ಹಾಂ,
ಇದು ಅಂಟ್ಕೊಂಡ್ ಬಿಡ್ತಾವ್ರಿ, ಅಂಟ್ಕೋತಾವ್ರಿ ಇವು. ನೋಡ್ರಿ ಸೈಡ್ ಸೈಡ್ ಗಪ್ಲೆ ಹಾಕ್ಬಿಟ್ರಿ ಎಲ್ಲ ಅಂಟ್ಕೋತಾವ್ರಿ.
ಗೋಬಿ ಮಂಚೂರಿ ಈಗ ರೆಡಿ ಆಗಿತ್ರಿ. ಅಲ್ಲಿ ಅಲ್ಲಿ ಹಾಕಿಟ್ಟಿ ತಗೊಂಬಾ ಇಲ್ಲಿ.
ಒಬ್ಬಾಕ ಬಾಯಿ ಹಾಕ್ತಾವ ಅದ್ರಾಗ.
ಬ್ಯಾಕೇನು ತಿಂತ ಇದು ಚಿಕನ್ ಐತೇನ?
ತಿತ್ತಾವು ಎಲ್ಲ ತಿತ್ತಾವು.
ಸೊ ನೋಡ್ರಿ ಫ್ರೆಂಡ್ಸ್, ಇದು ರೆಡ್ ಚಿಲ್ಲಿ ಸಾಸ್ ರೀ. ಇದು ಸ್ಪೂನ್ ಆಗುವಷ್ಟು 3 ಸ್ಪೂನ್ ಹಾಕೊಳತ್ತೀನಿ ರೀ ನಾನು. ಭಾಳ ಸ್ಪೈಸಿ ಬೇಕಂದ್ರೆ ನೀವು 4 ಚಮಚ 5 ಚಮಚ ಹಾಕೋಬೋದ್ರಿ. ಭಾಳ ಖಾರನ ತಿನ್ನಲ್ರಿ ಮನ್ಯಾಗ ರೀ ಯಾರು ರೀ. ಅದಕ್ಕೆ 3 ಸ್ಪೂನ್ನ ಇದ್ರೊಳಗೆ ನಾನು ಹಾಕತ್ತೀನಿ ನೋಡ್ರಿ. ನೋಡ್ರಿ ಈಗ 3 ಸ್ಪೂನ್ ಐತ್ರಿ. ಇದು ಸ್ವಲ್ಪ ರೀ ಮ್ಯಾಗ ಹಾಕೋತಾರ್ರಿ. ಇದು 3 ಸ್ಪೂನ ಐತ್ರಿ. ಆದ್ಮೇಲೆ ರೀ ಇದು ಸೋಯಾ ಸಾಸ್ ನೋಡ್ರಿ. ಸೋಯಾ ಸಾಸ್ ಮಿನಿಮಮ್ ಒಂದೇ ಸ್ಪೂನ್ ಹಾಕೋಬೇಕ್ರಿ, ಯಾಕಂದ್ರೆ ಇದು ಭಾಳ ಖಾರ ಇರ್ತದ್ರಿ. ಸ್ಪೈಸಿ ಅಂದ್ರೆ ಭಾಳ ತುಂಬ ಇರ್ತದ್ರಿ ಇದು. ಅದಕ್ಕೆ ನಾನಿಲ್ಲಿ ಒಂದೇ ಚಮಚನ ಹಾಕೊಳತ್ತೀನಿ ರೀ. ನೋಡ್ರಿ ಒಂದೇ ಚಮಚನ ಸೋಯಾ ಸಾಸ್ ಹಾಕೊಳತ್ತೀನಿ ರೀ. ನಿಮ್ಗೆ ಇದ್ರಕ್ಕಿಂತ ಸ್ಪೈಸಿ ಖಾರ ಬೇಕಂದ್ರೆ ನೀವು 2 ಸ್ಪೂನ್ ಹಾಕೋಬೋದ್ರಿ. ಆಮೇಲೆ ಇವತ್ತು ನೋಡ್ರಿ ಕೆಚಪ್ ರೀ. ಲೈಕ್ ಈಗ ಸಾಕ್ಸ್ ತೊಗೊಂಡ್ ಬಾ ಅಂದು, ಸಾಕ್ಸ್ ತೊಗೊಂಡ್ ಬಾ ಅಂತ ಹೇಳಿದೆ ರೀ, ಅವ್ರು ಕೆಚಪ್ ಕೊಟ್ರಿ, ನಡೀತದ್ರಿ, ಎರಡು ಒಂದೇ ಇರ್ತದ್ರಿ. ಈಗ ನಾನು ಇದ್ರೊಳಗೆ 4 ಟೇಬಲ್ ಸ್ಪೂನ್ ಇದು ಹಾಕೊಳತ್ತೀನಿ ನೋಡ್ರಿ.
ಇದು ರುಚಿ ಏನಕ್ಕ?
ಬರೋತ್ಲ ಅದು ನೋಡ್ರಿ, ಇದು ಭಾಳ ಟೇಸ್ಟ್ ಇರ್ತದ್ರಿ ಸಣ್ಣ ಮಕ್ಕಳಿಗಂದ್ರೆ ನೋಡ್ರಿ.
ನಾನು ಸಣ್ಣ ಮಕ್ಕಳು.
ಅದಕ್ಕೆ 4 ಸ್ಪೂನ್ ಹಾಕೊಳತ್ತೀನಿ ನಾನು.
4 ಸ್ಪೂನ್ ಅದಲ್ಲ ಮಮ್ಮಿ?
ಹ್ಞೂ.
ನೋಡ್ರಿ ಫ್ರೆಂಡ್ಸ್, 4 ಸ್ಪೂನ್ ಐತ್ ನೋಡ್ರಿ. ಇದ್ರೊಳಗೆ ಎಷ್ಟು ಸ್ವಲ್ಪ ಇರ್ತದಮ್ಮಿ, ಖಾಲಿನೇ ಐತ್ ನೋಡಮ್ಮಿ, 4 ಸ್ಪೂನ್ ಹಾಕುವಷ್ಟು.
ಹ್ಞೂ, ಇರ್ಲಿ ಬಿಡು.
ನೋಡ್ರಿ ಫ್ರೆಂಡ್ಸ್, ಎಲ್ಲ ನಾನು ಹಾಕೊಂಡೆ ಈಗ. ಈಗ ಇದಕ್ಕೆ ಮಿಕ್ಸ್ ಮಾಡೋದು ನೋಡ್ರಿ. ಒಂದೊಂದು ಅದ್ರೊಳಗೆ ಸಾಕ್ಸ್ ಹಾಕೋದ್ ಬದ್ಲಿ ಹಿಂಗೆ ಒಟ್ಟಿಗೆ ಸೇರಿಸಿ ಹಾಕೊಂಡ್ರೆ ಈಸಿ ಆಗ್ತದ್ರಿ ನಮ್ಗೆ ಹಾಕಾಕ್ರಿ. ನೋಡ್ರಿ ಫ್ರೆಂಡ್ಸ್, ಇನ್ನೊಂದು ಇದು ಕೊಡು ಬಟ್ಲ, ದೊಡ್ಡ
ಏನು
ಅಲ್ಲಿ ಮ್ಯಾಗ ಐತ್ ನೋಡ್ಕೊಡು.
ಬಟ್ಲ
ಯಾವುದು ಇದು?
ಸಣ್ಣದು ಹಾಂ ಕೊಡು.
ತಗೋ.
ಸೊ ನೋಡ್ರಿ ಫ್ರೆಂಡ್ಸ್, ಇದು ರೆಡಿ ಐತ್ರಿ. ಅಲ್ಲಿ ಕಾರ್ನ್ಫ್ಲೋರ್ ಐತಿ ನೋಡ್ ಕೊಡು. ಅಮ್ಮಿ ಮಮ್ಮಿ ಆಗಳೇ ಸ್ಪೂನ್ ತಗೊಂಡಿದ್ದಿಲ್ಲ ಅದು. ಸೊ ನೋಡ್ರಿ ಫ್ರೆಂಡ್ಸ್, ಇದು 1 ಚಮಚ ರೀ ಕಾರ್ನ್ಫ್ಲೋರ್ ರೀ. ಕಾರ್ನ್ಫ್ಲೋರ್ 1 ಚಮಚ ಹಾಕೊಳತ್ತೀನಿ ರೀ ನಾನು ರೀ. 1 ಚಮಚ ಹಾಕೊಂಡ್ರಿ ಅರ್ಧ ಕಪ್ ಆಗುವಷ್ಟು ನೀರು ಹಾಕೊಳತ್ತೀನಿ ನೋಡ್ರಿ. ಹಿಂಗ ಇದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ, ಗಂಟು ಗಂಟು ಹಾಕಾವ್ರಿ ನೋಡ್ರಿ. ಎಲ್ಲ ಹಿಂಗ ತಿರುಗಿಯಾಡ್ಸಿರಿ ಒಳಗೆ ಸ್ವಲ್ಪ ಸ್ವಲ್ಪ ಎಂತದ ನೋಡ್ರಿ. ನೋಡ್ರಿ ಹಿಂಗೆ ಮಿಕ್ಸ್ ಆಯ್ತು ನೋಡ್ರಿ ಇದು. ಇದನ್ನು ರೆಡಿ ಐತ್ರಿ. ಸೊ ನೋಡ್ರಿ ಫ್ರೆಂಡ್ಸ, ಇದು ಗೋಬಿ ಮಂಚೂರಿ ಮಾಡಕ್ಕೆ ಇಷ್ಟೆಲ್ಲ ಬೇಕು ನೋಡ್ರಿ. ಈರುಳ್ಳಿ ರೀ ಕಟ್ ಮಾಡ್ಕೊಂಡಿಟ್ಟಿರುವ, ಆಮೇಲೆ ರೀ ಇದು ರೀ ಕೊತ್ತಂಬರಿ ರೀ, ಆಮೇಲೆ ಇದು ರೀ ಇದು ಹಸಿಮೆಣ್ಸಿನ್ಕಾಯಿ ರೀ, ಸ್ವಲ್ಪ ಬೆಳ್ಳುಳ್ಳಿ ರೀ. ಅದು ಕ್ಯಾಪ್ಸಿಕಮ್ ನಿಮ್ಮ ಕಡೆ ಇದ್ರೆ ಹಾಕೋಬಹುದ್ರಿ, ನಮ್ಮ ಕಡೆ ಆಪ್ಷನ್ ಇಲ್ರಿ ಅದು, ನಾವು ಹಾಕೊಳತ್ತಿಲ್ರಿ ಫ್ರೆಂಡ್ಸ. ಬನ್ನಿ ಫ್ರೆಂಡ್ಸ, ಈಗ ಗೋಬಿ ಮಂಚೂರಿ ಮಾಡೋಣ.
ಈಗ ನೋಡ್ರಿ ಇಲ್ಲಿ.
ಇದೊಂದು ಪಾತ್ರೆ ಇಟ್ಕೊಂಡೇನ್ರಿ ಫ್ರೆಂಡ್ಸ. ಹೈ ಫ್ಲೇಮ್ ಒಳಗೆ ಎಲ್ಲ ಮಾಡ್ಬೇಕ್ರಿ ಇದನ್ನ ರೀ. ಸ್ವಲ್ಪ ಎಣ್ಣೆ ರೀ
ಖುಷಿ ಮುಸ್ಲಿ
ನೋಡಿ, ಸ್ವಲ್ಪ ಎಣ್ಣೆ ಹಾಕೊಳ್ಳ್ರಿ ಸ್ವಲ್ಪ ರೀ. ಈಗ ಎಣ್ಣೆ ಹಾಕೊಂಡಾದ್ಮೇಲೆ ರೀ ಕಾದದ್ರಿ ಇದು ಇದ್ರೊಳಗೆ ಸ್ವಲ್ಪ ಗಾರ್ಲಿಕ್ ಹಾಕ್ಬಿಡೋಣ್ರಿ, ಚಾಪ್ ಮಾಡ್ಕೊಂಡಿಟ್ಟಿರುವ. ಇದು 2-2 ಸೆಕೆಂಡ್ ಬಿಟ್ಟು ಹಾಕೋಬೇಕ್ರಿ ಎಲ್ಲ ರೀ. ಇದು ಗ್ಯಾಸ್ನ ಹೈ ಫ್ಲೇಮ್ ಒಳಗೆ ಇಟ್ಕೊಳ್ಳೋದ್ರಿ. ಲೇಫ ಇದು ಸ್ವಲ್ಪ ಸಣ್ಣ ಮಾಡಿದ್ರು ಆಗಲ್ರಿ, ಟೇಸ್ಟ್ ಬರಲ್ರಿ. ನೋಡಿ ಫ್ರೆಂಡ್ಸ, ಈಗ ಇದ್ರೊಳಗೆ ಚಾಪ್ ಮಾಡಿ ಇಟ್ಕೊಂಡಿರುವ ಹಸಿಮೆಣಸಿನ್ಕಾಯಿ ರೀ. ನೋಡಿ ಫ್ರೆಂಡ್ಸ, ಸ್ವಲ್ಪ ಕೊತ್ತಂಬರಿ ರೀ, ಎಲ್ಲಾನು ಹಾಕೊಂಡೆ ನೋಡ್ರಿ. ಈಗ ಚಾಪ್ ಮಾಡಿ ಇಟ್ಕೊಂಡಿರುವ ಆನಿಯನ್ ರೀ, ಆನಿಯನ್ ಕೊಡು ಮಮ್ಮಿ.
ಆगे में ನೋಡಿకి ತರ लगा.
ಹಿಡಿಯಾತದ ಎಣ್ಣೆ. ಇದು ಹಿಂದೆ ಹೋಗತ್ತದ್ಲ.
ಅದು ಹೌದು, ಜಾರಾಕತೈತೆ ಅದು.
ಸೊ ನೋಡ್ರಿ ಫ್ರೆಂಡ್ಸ್, 5 ನಿಮಿಷ ತನಕ ಹಿಂಗೆ ಮಾಡ್ಬೇಕ್ರಿ. ಇದು ಚೆನ್ನಾಗಿ ಎಲ್ಲ ಫ್ರೈ ಆಗ್ಲಿ ರೀ ಫ್ರೆಂಡ್ಸ್. ಗ್ಯಾಸ್ ನಾವು ಹೈ ಫ್ಲೇಮ್ ಒಳಗೆ ಇಡುನ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ನಾವು ಸಾಸ್ ಎಲ್ಲ ಮಿಕ್ಸ್ ಮಾಡ್ಕೊಂಡು ಇಟ್ಟಿವಿ ನೋಡು, ಇದ್ರೊಳಗೆ ಹಾಕೊಳ್ಳ ಮಾಡೋಣ್ರಿ. ಸ್ವಲ್ಪ ನೀರು ಕೊಡು, ಸ್ವಲ್ಪ ನೀರು ಕೊಡು ಅಲ್ಲೇ.
ನೀರು ತಾರು.
ನೀರು. ಸೊ ನೋಡ್ರಿ ಫ್ರೆಂಡ್ಸ್, ನಾವು ಇದ್ರೊಳಗೆ ಸ್ವಲ್ಪ ನೀರು ಹಾಕೊಂಡ್ರಿ, ಅರ್ಧ ಕಪ್ ಅಷ್ಟು ರೀ. ಎಲ್ಲ ಸಾಸ್ ಒಳಗಿಂದ ಹಿಂಗೆ ಮಾಡ್ಕೊಂಡ್ರಿ ನೀರು ಹಾಕೊಂಡ್ರಿ. ನೋಡ್ರಿ ಫ್ರೆಂಡ್ಸ್, ಇದು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿದ್ರಿ. ಮತ್ತೆ ಹಿಂಗೆ ಮಾಡ್ಕೊತಿರ್ಬೇಕು ನೋಡ್ರಿ ಫ್ರೆಂಡ್ಸ್. ಸಾಸ್ ಎಲ್ಲ ಕಾಂಬಿನೇಷನ್ ಸೂಪರ್ ಆಗ್ತದ್ರಿ. ಕಾರ್ನ್ಫ್ಲೋರ್. ಸೊ ನೋಡ್ರಿ ಫ್ರೆಂಡ್ಸ್, ಕಾರ್ನ್ಫ್ಲೋರ್ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೋಬೇಕ್ರಿ, ಯಾಕಂದ್ರೆ ಹಾಕೋ ಒಂದ್ಸರಿ ತಳಗ್ ಹೋಗಿ ಎಲ್ಲ ಕೂತಿರ್ತದ್ರಿ ಅದು. ಸೊ ನೋಡ್ರಿ ಫ್ರೆಂಡ್ಸ್, ಹಾಕೊಂಡ್ಯಾರಿ ನಾರು. ನೋಡ್ರಿ ಫ್ರೆಂಡ್ಸ್, ಹಿಂಗೆ ಮಿಕ್ಸ್ ಮಾಡ್ಕೋತಿರ್ಬೇಕ್ರಿ, ಯಾಕಂದ್ರೆ ಸಾಸ್ ಟೇಸ್ಟ್ ಬರೀ ಸಾಸ್ ಸಾಸ್ ಟೇಸ್ಟ್ ಬರಲ್ರಿ, ಎಲ್ಲನೂ ಕೂಡ ಟೇಸ್ಟ್ ಬರ್ತದ್ರಿ. ನೋಡ್ರಿ ಹೆಂಗ್ ಕುದಿ ಬರತ್ತದ ಇದ್ರೊಳಗ್ರಿ.
ಅದು ಆನಿಯನ್ ಹಿಂದಿರ್ತಾವಲ್ಲ, ಅದಕ್ಕೆ ಏನಂತಾರ ಅದು ಹಸಿ ಆನಿಯನ್, ಹಾ ಅದನ್ನು ಹಾಕೋಬಹುದ್ರಿ ಫ್ರೆಂಡ್ಸ್ ನೀವು ಇದ್ರೊಳಗ್ರಿ.
ತಪ್ಲ, ಹಸಿ ಉಳ್ಳಾಗಡ್ಡಿ ತಪ್ಲ. ಹಸಿ ಉಳ್ಳಾಗಡ್ಡಿ ತಪ್ಲ ನಮ್ಮ ಹತ್ರ ಇಲ್ರಿ, ತಗೊಂಬಂದಿವ್ರಿ ನಾವು, ಸ್ಕಿಪ್ ಮಾಡೀವ್ರಿ.
ಅದ್ರ ಬದ್ಲಿ ಇದು ಹಾಕೋಬೋದ್ರಿ, ಕೊತ್ತಂಬರಿ ಸೊಪ್ಪು ರೀ.
ಅದ್ರ ಬದ್ಲಿನೇ ಕೊತ್ತಂಬರಿ ಹಾಕೊಂಡಿವ್ರಿ, ಅದನ್ನ ತಗೊಂಬಂದಿಲ್ರಿ ನಾವು, ಸ್ಕಿಪ್ ಮಾಡೀವ್ರಿ.
ಎರಡು ಒಂದೇ ಟೇಸ್ಟ್ ಇರ್ತದ್ರಿ. ಈಗ ಇದ್ರೊಳಗ್ನ ಗೋಬಿ ಮಂಚೂರಿ ಹಾಕ್ಬಿಡೋಣ್ರಿ ಫ್ರೆಂಡ್ಸ್. ಈಗ ಗೋಬಿ ಮಂಚೂರಿ ಪಟ್ ಪಟ ಮಿಕ್ಸ್ ಮಾಡ್ಕೋಬೋದ್ರಿ, ಮಿಕ್ಸ್ ಮಾಡ್ಕೋಬೇಕ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ನಾನು ಈಗ ಇದ್ರೊಳಗ ಸ್ವಲ್ಪ ಉಪ್ಪು ಹಾಕೊಂಡಿನ್ರಿ, ನೀವು ಹಾಕೋರಿ. ಯಾಕಂದ್ರ ಫೋನ್ ಸ್ವಲ್ಪ ಇದಾಗಿತ್ರಿ, ಸ್ವಿಚ್ ಆಫ್ ಆಗಿತ್ರಿ, ನಾ ಅದು ತೋರ್ಸ್ಲಕ್ ಆಗಿಲ್ರಿ. ಸ್ವಲ್ಪ ಉಪ್ಪು ಹಾಕೋರಿ. ನೋಡ್ರಿ ಫ್ರೆಂಡ್ಸ್, ಆದ್ಮೇಲೆ ರಿಸಲ್ಟ್ ನಿಮ್ ಮುಂದೆ ಐತ್ ನೋಡ್ರಿ, ಎಷ್ಟ್ ಚಂದ ಐತ್ ನೋಡ್ರಿ.
ಖುಷಿ ಬಾಕರ ಮಗ.
ಸೊ ನೋಡ್ರಿ ಫ್ರೆಂಡ್ಸ್, ಇದ್ರೊಳಗ ಸರ್ವ್ ಮಾಡಿ ತೋರ್ಸಾತೀನ್ರಿ. ನೋಡ್ರಿ ಫ್ರೆಂಡ್ಸ್, ಟೇಸ್ಟ್ ಅಂದ್ರ ಸೂಪರ್ ಆಗಿರ್ತದ್ರಿ, ಮ್ಯಾಗೆ ಅನ್ಸಾತೈತ್ರಿ.
ತಿಂದ್ ನೋಡಲ್ಲ.
ಹಾ, ಸೊ ನೋಡ್ರಿ ಫ್ರೆಂಡ್ಸ್, ನಿಮ್ ಮುಂದೆ ಐತ್ ನೋಡ್ರಿ, ಹ್ಯಾಂಗ್ ಆಗಿತ್ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಸಾಸ್. ಸೊ ನೋಡ್ರಿ ಫ್ರೆಂಡ್ಸ್, ಇದು ಟೇಸ್ಟ್ ಹ್ಯಾಂಗ್ ಆಗಿತ್ತಂತ ನಮ್ಮ ಖುಷಿ ಅವರೇ ಟೇಸ್ಟ್ ಮಾಡತ್ತಾರಿ. ಖರೆ ಖರೆ ರಿಸಲ್ಟ್ ಹೇಳ್ಬೇಕು ನೀವು.
ನಮ್ಮ ಖುಷಿಗೆ ಚಪ್ಪಾಳೆ.
ಮೊದಲು ತಿನ್ಬೇಕು, ಆಮೇಲೆ ರಿಸಲ್ಟ್ ಅನ್ನ ಹೇಳ್ಬೇಕು. ಹಂಗೆ ನಾವೊಂದು ಇಲ್ಲಿ ಆಲ್ಯಾಗೊಂದು ತಿನ್ನಿಸ್ತಾ ಇದ್ದೀನಿ ಫ್ರೆಂಡ್ಸ್.
ಭಾಳ ಸೂಪರ್ ಆಗತ್ ಫ್ರೆಂಡ್ಸ್.
ಏನಾಗೈತಿ?
ಭಾಳ ಸೂಪರ್ ಆಗ್ಯದ, ಭಾಳ ಟೇಸ್ಟಿ ಆಗ್ಯದ.
ಈಕಿಗೊಂದು
ಹೋಟೆಲ್ ಸ್ಟೈಲ್ ಮಮ್ಮಿ, ಭಾಳ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದೈತಿ.
ಸೂಪರ್ ಆಗೈತಿ ಫ್ರೆಂಡ್ಸ್, ನೀವು ತಗೋರಿ, ಟೇಸ್ಟ್ ಮಾಡ್ರಿ.
ಬನ್ನಿ ಫ್ರೆಂಡ್ಸ್.
ನಮ್ಮ ಗೋಬಿ ಮಂಚೂರಿ ಹ್ಯಾಂಗ ಐತ್ರಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
ಒಂದ್ ಲೈಕ್ ಮಾಡ್ರಿ. ನಿಮ್ ಫೋನಿನ ಗ್ಲಾಸ್ ಹೊಡಿದ್ ಬನ್ರಿ ನಮ್ಮ ಮನೆಗೆ. ನೀವು ಒಂದು ಬುಕ್ಕನ ಗ್ಲಾಸ್ ಹೊಡಿದ್ ಬನ್ನಿ ನಮ್ಮ ಮನೆಗೆ. ಕಾಲ್.